Hi hello good morning, ನಮಸ್ಕಾರ ಎಲ್ಲರಿಗೂ. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನೀವಂತರೂ ಕಮೆಂಟ್ ಮಾಡವಲ್ರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗದಿರಿ ಅಂತೇಳಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಏನೇನೈತಂತ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ನಮ್ಮ ಬುದ್ಧಗಳು ಏನು ಮಾಡಕತ್ತಾರ ನೋಡೋಣ ಬರ್ರಿ. ಅದೇ ಸೇಮ್ ರುಟೀನ್, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಏನು ಮಾಡಬಾರ್ದು, ಮಾತಾಡಬಾರ್ದು. So welcome to Vishalakshi Navalgund vlogs. ಇವತ್ತಿನ ವ್ಲಾಗ್ ಒಳಗೆ ಏನೇನೈತಂತ ನೋಡೋಣ. ಇವತ್ತು ಸ್ವಲ್ಪ ಜಲ್ದಿನೇ ಎದ್ದಿದ್ದೆ, ಸ್ವಲ್ಪ ಅಂದರೆ ಭಾಳ ಜಲ್ದಿ ಎದ್ದಿದ್ದೆ. ಐದೂವರೆಗಂದ್ರೆ ಎದ್ದುಬಿಟ್ಟಿದ್ದೆ. ಸ್ವಲ್ಪ ರುಟೀನ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಬಟ್ ಎಷ್ಟು ದಿನ ಆಗ್ತೈತಿ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ನೂರು ದಿನ ಆದ್ರೆ ಏನಪ್ಪ ಅಂದ್ರೆ ಅದು ಪ್ರಾಕ್ಟೀಸ್ ಆಗ್ತೈತಿ ಅಂತ ಅಂದ್ಕೊಂಡೇನಿ. ಬಟ್ ಎಷ್ಟು ದಿನ ಹೇಳ್ತೇನೋ ಗೊತ್ತಿಲ್ಲ. ಸೊ ಚಹಾ ಮಾಡಿಕೊಂಡೆ, ಒಂದು ಕಡೆ ಆಲೂಗಡ್ಡೆ ಕುದಿಯಾಕಿಟ್ಟೀನಿ. ನೋಡಿರಿ ಕ್ಲೈಮೇಟ್ ಹೆಂಗೈತಿ ಹೊರಗಡೆ. ಅಂಗಳ ಬಾಗ್ಲ ಮಾಡಬೇಕು, ಪೇಪರ್ ಬಿದ್ದೈತಿ ಆಲ್ರೆಡಿ. ಪೇಪರ್ ಏನಪ್ಪ ಅಂದ್ರೆ ಪೌಣೆ ಆರಕ್ಕಂದ್ರೆ ಹಾಕಿಬಿಟ್ಟಿರ್ತಾರೆ ಅನ್ಸತ್ತೆ ರೀ. ಯಾಕಂದ್ರೆ ಜಲ್ದಿನ ಬಾಗ್ಲ ತೆಗೆದ್ರು ಕೂಡ ಅವು ಪೇಪರ್ ನೋಡ್ಕಿಂತ ಮುಂಚೆ ಹೇಳೋಕ್ಕಾಗಿಲ್ಲ ನನಗೆ, ಅಂದ್ರೆ ಹೊರಗೆ ಬರೋಕ್ಕಾಗಿಲ್ಲ ನನಗೆ. ಥಂಡಿ ಭಾಳ ಐತಿ ಯಪ್ಪ. ಸೊ ಡೆಕ್ಕನ್ ಹೆರಾಲ್ಡ್ ಪೇಪರ್ ನನ್ನ ಮಗ ಹಾಕ್ಸಕತ್ತಾನ ರೀ. ನಾನು ಓದಂಗಿಲ್ಲ. ನಮ್ಮ ಮಾಮಾರು ಅಂದರು, ಏನಪ್ಪ ನಾವೆಲ್ಲ ಓದಾಕ ಅಂತಂದ್ರೆ ಮೂರು ದಿನ ಬೇಕಾ ಕಂಪ್ಲೀಟಾಗಿ, ನೀ ಏನು ಮಾಡ್ತೀಯ ನೋಡು ಅಂತಂದ್ರೆ. ಅವನು ಒಂದಿಷ್ಟು ಹೆಡ್ಲೈನ್ಸ್ ಓದ್ತಾನೆ ರೀ. ಓದಿದರೆ ನಾನು ಅದನ್ನ ಅಂದೆ ಅವ್ನಿಗೆ ಪೇಪರ್ ಹಾಕ್ಸೋಕ್ಕಿಂತ ಮುಂಚೆ. ಸೊ ಇಲ್ಲ ಅವ್ನಿಗೆ ಲೈಬ್ರರಿಯಾಗ ಓದಿ ರೂಢ ಆಗೈತಿ, ಲೈಬ್ರರಿ ಒಳಗೆ ಪೇಪರ್ ಸಿಕ್ಕಿಲ್ಲ, ಅದಕ್ಕೆ ನಾವು ಓದಕ್ಕೆ ನಂಗೆ ಬೇಕು ಅಂತ. ಹೀಗಾಗಿ ಆಯ್ತು ತಗೋರಪ್ಪ ಅಂತ ಹೇಳಂದೆ. ಹೇಳ್ದೆ ನಾ, ಅಜ್ಜ ಹಿಂಗೆ ಅನ್ನಕತ್ತಾರೆ ನೋಡಂತಂದೆ. ನಂಗೆ ಎಷ್ಟು ಆಕೈತೆ ಅಷ್ಟು ಓದ್ತೀನಮ್ಮ ಅಂದ. ಹೆಡ್ಲೈನ್ಸ್ ಓದ್ತಾನೆ, ಇಂಟ್ರೆಸ್ಟ್ ಅನ್ಸಿದ್ರೆ ಕಂಪ್ಲೀಟ್ ಆರ್ಟಿಕಲ್ ಓದ್ತಾನೆ. ಮತ್ತು ಏನು ಮಾಡ್ತಾನೆ ಅಂತಂದ್ರೆ ಸ್ಪೋರ್ಟ್ಸದ್ದು ಕಾಲಮ್ಸ್ ಓದ್ತಾನೆ. ಅದ್ರಾಗ ಈಗ ಕ್ರಿಕೆಟದೆಲ್ಲ ಇರ್ತದಲ್ಲ ರೀ, ಅದನ್ನೆಲ್ಲ ನೋಡ್ತಾನೆ. ಇರಲಿ, ಒಂದಿಷ್ಟು ವೊಕ್ಯಾಬ್ಲರಿ ಇಂಪ್ರೂವ್ ಆಗ್ತೈತೆ ಅಂದ್ಕೊಂಡೇನಿ, ನೋಡೋಣಂತ. ನೆಕ್ಸ್ಟ್ ಚಿಯಾ ಸೀಡ್ಸ್ ಅದು ಕುಡಿದ್ವಿ. ಸ್ವಲ್ಪ ನೆನೆಯಕ್ಕೆ ರೀ ಈಗ ಹೆಲ್ದಿ ಅಂಥೇಳಿ. ಇನ್ನು ಇವತ್ತು ದೋಸೆಗೂ ಪಡ್ಡೆಗೂ ಎರಡೂ ಏನು ಹಾಕಿಲ್ಲ ರೀ, ದೋಸೆಗೆ ಅಟ್ಟ ಹಾಕಿರ್ತೀನಿ. ಬಟ್ ಅದ ಹಿಟ್ಲೆ ಪಡ್ಡು ಮಾಡಿಬಿಡ್ತೀನಿ ನಾನು. ನಾನು ದೋಸೆಗೆ ಪಡ್ಡು ಸಪ್ರೇಟ್ ಅಂತ ಅಂತ ಇಟ್ಕೊಳ್ಳೋಂಗಿನೇ ಇಲ್ಲ. ಸೊ ನನ್ನ ಮಗನೂ ಜಲ್ದಿ ಹೋಗ್ತಾನಂತೇಳಿ ಪಡ್ಡಿಗೆ ಹಾಕ್ಕೊಟ್ರೆ ತಿಂದು ಹೋಗ್ತಾನಲ್ರಿ, ಪಡ್ಡಾದ್ರೆ ಇಷ್ಟ ಆಗ್ತವೆ. ಅದಕ್ಕೆ ಮೊದಲು ಒಂದು ಒಬ್ಬಿ ಪಡ್ಡು ಹಾಕ್ಕೊಂಡೆ. ಪ ಈ ಕಡೆ ಆಲೂಗಡ್ಡೆ ಪಲ್ಯ ರೆಡಿ ಮಾಡಾಕತ್ತಿದ್ದೆ, ಚಟ್ನಿ ಇನ್ನೂ ಆಗಿರಲಿಲ್ಲ. ಅವ ಒಲ್ಲೆ ಅಂತಂದ ಇವತ್ತು, ನಂಗೆ ಒಂದು ನಾಲ್ಕು ಪಡ್ಡು ಕೊಟ್ಬಿಡು, ನಾ ಹಂಗೆ ಪಡ್ಡು ತಿಂದವನ ಹಾಲು ಕುಡ್ದು ಹೋಗ್ಬಿಡ್ತೇನೆ ಅಂದ. ಆಯ್ತು ತಗೋ ಅಂಥೇಳಿ ಒಂದು ಕಡೆ ಪಡ್ಡಿಗಿಟ್ಟೆ, ಒಂದು ಕಡೆ ಏನಪ್ಪ ಅಂತಂದ್ರೆ ಆಲೂಗಡ್ಡೆ ಪಲ್ಯ ಮಾಡಕತ್ತೀನಿ. ಸೊ ಆ್ಯಕ್ಚುಲಿ ಎರಡಕ್ಕೂ ಬೇರೆ ಬೇರೆ ಹಿಟ್ಟು ಮಾಡ್ತಾರೆ. ನಾನು ಮೊದಲು ಮಾಡ್ತಿದ್ದೆ, ಇತ್ತೀಚೆಗೆ ಹಾಗೇನಿಲ್ಲ, ಎರಡೂ ಒಮ್ಮೆ ಆಗಿಬಿಡ್ತಾವೆ ನಮ್ಮ ಮನ್ಯಾಗ. ಮತ್ತು ನಮ್ಮ ಧ್ರುವಾಗ್ರಿ ದೋಸೆಕ್ಕಿಂತ ಹೆಚ್ಚು ಪಡ್ಡು ಬೇಕಾ, ಮತ್ತು ಒಮ್ಮೊಮ್ಮೆ ನೆನಪಾಗ್ಬಿಡುತ್ತೆ ಅವ್ನ್ಗೆ ದೋಸೆ ಅಂಥೇಳಿ. ಅದಕ್ಕೆ ನಾನು ಹಾಗೇನು ಸ್ಪೆಷಲಾಗಿ ಎರಡೂ ಡಿಫ್ರೆನ್ಸ್ ಇಡೋಂಗಿಲ್ಲ. ಸ್ವಲ್ಪ ಹುಟ್ಟಿರ್ಬೇಕು ರೀ ಪಡ್ಡಿಗಾದ್ರೆ, ದೋಸಾಗಾದ್ರೆ ಒಂದು ಸ್ವಲ್ಪ ಸಾಫ್ಟ್ ಇರ್ಬೇಕು, ನಡೀತೈತೆ ರೀ. ಬಟ್ ನಮ್ಮ ಮನ್ಯಾಗಂತೂ ಎರಡೂ ಹಾಕೋ ನೋಡಿರಿ ಒಂದೇ ಹಿಟ್ಟಿಲೆ. ನಿಮ್ಮ ಮನ್ಯಾಗ ಹೆಂಗಂತ ಕಮೆಂಟ್ ಮಾಡಿರಿ ನೀವು. ಸೊ ಇನ್ನು ನಾವು ಎಂಟು ಗಂಟೆಗೆ ಹೋಗ್ಕಣಂತೇಳಿ ಪಡ್ಡು ಮಾಡಿಕೊಟ್ಟೆ, ಪಡ್ಡು ತಿಂದ.
ಪಡ್ಡು ತಿಂದಮೇಲೆ ಇವತ್ತು ಭಾಳ ಕೆಲಸ ಇದ್ದು. ನಿನ್ನೆ ಏನು ಮಾಡಿದ್ದೆ ಅಂತಂತಂದ್ರೆ ಅವನ್ನ ನೆಲ್ಲಿಕಾಯಿ ಕುದಿಸಿಟ್ಟಿದ್ನಲ್ಲ, ಅವನಂದ್ರೆ ಸ್ಟೀಮ್ ಮೇಲೆ ಸ್ಟೀಮ್ಲೆ ಬೇಯಿಸಿಟ್ಟಿದ್ನಲ್ಲ, ಅವ್ರದ್ದು ಕಂಟಿನ್ಯೂಷನ್ ಪಾರ್ಟ್ ಐತಿ ಇವತ್ತು. ಅದನ್ನು ಮಾಡ್ಕೋಬೇಕಿತ್ತು ನಂಗೆ, ನಿನ್ನೆ ಮಾಡೋಕೆ ಬೇಜಾರಾಗಿತ್ತು. ಮತ್ತು ಏನಪ್ಪ ಅಂತಂದ್ರೆ ತೆಂಗಿನಕಾಯಿ ಹೊರಗಿಂದ ತಂದಿರ್ತೀವಿ ರೀ ನಾವು, ಸುಲಿಯೋರು ಬೇಕು ನನಗೆ. ನಾ ಸುಲಿಬೇಕಂದ್ರೆ ಭಾಳ ಕಷ್ಟ ಆಗ್ತೈತೆ ರೀ. ಒಮ್ಮೊಮ್ಮೆ ಸಿಟ್ಟು ಬಂದು ನಾನು ಸುಲಿ ಪ್ರಯತ್ನ ಮಾಡ್ತೀನಿ. ಇನ್ನು ನನ್ನ ಮಗ ನೋಡಿರಿ ಎಷ್ಟು ಚಂದ ರೆಡಿ ಆಗೈತಿ, ಭಾಳ ಚಂದ ಕಾಣಕತ್ಬಿಟ್ಟೈತಿ. ಈಗಾರ ಭಾಳ ಮುದ್ದು ಮುದ್ದು ಮಾತಾಡಕತ್ತಾನ. ಡನ್ ಅಂತ, ಆತಂತ, ಹೋತಂತ, ಅಯ್ಯೋ ಸಾಕಂತ. ನೋಡಬೇಕು, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಭಾಳ ಚಂದ ಮಾತಾಡ್ತಾನೆ. ಮಕ್ಕಳ ಮಾತು ಮುದ್ದು, ಮಕ್ಕಳ ಮುದ್ದು ನೋಡ್ರಿ. ಇನ್ನು ಅವ್ನು ಕಳಿಸಿದೆ, ಕಳಿಸಿ ಏನು ಮಾಡಿದೆ ಅಂತಂದ್ರೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ, ನೆಲ್ಲಿಕಾಯ್ದು ಮೊದಲು ಮುಗಿಸ್ಕೊಳ್ಳೋಣ ಅಂಥೇಳಿ. ಸೊ ನೆಲ್ಲಿಕಾಯಿ ಮೊದಲು ಎಣ್ಣೆ ಎಣ್ಣೆ ಹಾಕ್ಕೊಂಡೆ ರೀ. ಎಣ್ಣೆ ಹಾಕ್ಕೊಂಡು ನೋಡಿರಿ, ಬಡೆ ಸೊಪ್ಪು, ಅಜ್ವಾನ, ಸಾಸ್ವೆ, ಜೀರಿಗೆ ಇಲ್ರಿ, ಕಲೌಂಜಿ ಅಂದ್ರೆ ಕಲೌಂಜಿ ಅಂತಂದ್ರೆ ಚಿಯಾ ಸೀಡ್ಸ್ ಅಂತೀವಲ್ಲ ರೀ, ಕಾಮಕಸ್ತೂರಿ ಬೀಜ, ಮೆಂತ್ಯಕಾಳು, ಕರಿಮೆಣ್ಸಿನ ಪುಡಿ, ಮೆಣಸಿನ್ಕಾಯಿ ಪುಡಿ, ಅರಶಿನ, ಉಪ್ಪು, ಮತ್ತು ಏನಪ್ಪ ಅಂತಂದ್ರೆ ಇದು ಹಿಂಗೆ, ಮತ್ತು ನೆಲ್ಲಿಕಾಯಿ ನೆಲ್ಲಿಕಾಯಿ ಸ್ಟೀಮ್ ಮಾಡಿ ಇಟ್ಕೋಬೇಕು, ಬಿಡಿಸಿಟ್ಕೊಂಡೆಲ್ಲ ಹಂಗೆ. ಸೊ ಮೊದಲು ಎಣ್ಣೆ ಹಾಕ್ರಿ. ಎಣ್ಣೆ ಒಳಗೆ ಏನು ಹಾಕ್ರಿಪ್ಪ ಅಂತಂದ್ರೆ ಸಾ ಜೀರಿಗೆ, ಸಾಸ್ವೆ ಹಾಕ್ರಿ, ಅಜ್ವಾನ್ ಹಾಕ್ರಿ, ಇವೆಲ್ಲ ಅದಾವಲ್ಲ ಅವ್ನ ಹಾಕ್ಕೊಂಡು ಬಿಡ್ರಿ. ಬಟ್ ಬಡೆ ಸೊಪ್ಪಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿರಿ. ಮತ್ತು ಅಜ್ವಾನ್ ಕಲೋಂಜಿ ಸ್ವಲ್ಪ ಕಡ್ಮೆ ಹಾಕ್ಕೊಂಡ್ರೆ ನಡಿತೈತಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಟೇಸ್ಟ್ ಚಲೋ ಬರುತ್ತೆ ಅಂಥೇಳಿ. ಬಟ್ ಚಲೋನೂ ಬಂದಿತ್ತು ಟೇಸ್ಟ್, ಮಸ್ತಾಗಿತ್ತು ಟೇಸ್ಟ್. ಹಿಂಗೆ ಜಾಸ್ತಿ ಹಾಕೋರಿ, ಹಿಂಗೆ ಹಾಕ್ಕೊಂಡ್ರೆ ಚಲೋ. ಒಟ್ಟು ಬಡೆ ಸೊಪ್ಪು ಜಾಸ್ತಿ ಬೇಕು ರೀ, ಜೀರಿಗೆದು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಕರಿಮೆಣ್ಸಿನ ಪುಡಿ ಜಜ್ಜಿಟ್ಕೋರಿ. ಒಣ ಮೆಣ್ಸಿನ್ಕಾಳು ಹಂಗೆ ಹಾಕ್ತೇನಂದ್ರೂ ಅಡ್ಡಿಲ್ಲ, ಹಾಕ್ಬೋದು, ಏನು ತಪ್ಪು ಪ್ರಾಬ್ಲಮ್ ಇಲ್ಲ. ಮಸ್ತ್ ಅನಿಸಿದು, ಚಟಪಟ ಚಟಪಟ ಆಗೈತ್ರಿ, ಹೇಳ್ತೀನಿ ನಿಮ್ಗೆ. ಈ ರೀತಿಯಾಗಿ ಕ ಏನು ಮಾಡಿರಿ ಅಂದ್ರೆ ಕಡ್ಡಾಡಿಸ್ರಿ. ಎಣ್ಣೆ ಒಳಗೆ ಫ್ರೈ ಅಂತಲ್ರಿ, ಸ್ವಲ್ಪ ಕಡ್ಡಾಡಿಸ್ರಿ ಅಂತಂದ್ರೆ ಚಲೋ ಅನಿಸ್ತೈತಿ. ಅದಾದಮೇಲೆ ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ನೀವು ಅರಶಿನ, ಬೆಲ್ಲ, ಖಾರ, ಉಪ್ಪು, ಒಂದು ಸ್ವಲ್ಪ ಕ ಇದು ರೀ ಬ್ಲ್ಯಾಕ್ ಸಾಲ್ಟ್ ಅಂತಾರೆ ನೋಡಿರಿ, ಕಾಲ ನಮಕ್ ಅಂತಾರೆ, ಅದನ್ನು ಹಾಕೋರಿ. ಇವನ್ನೆಲ್ಲ ಹಾಕ್ಕೊಂಡು ಮತ್ತೆ ಚಂದಾಗಿ ಒಂದೊಂದು ಸರಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿರಿ ಬಾಳ್ಗ್ಯಾಗ. ಚಲೋ ಬಾಳ್ಗ್ಯಾಗ ಮಾಡಿರಿ, ಅಂದ್ರೆ ದೊಡ್ಡ ಬಾಳ್ಗ್ಯಾಗ ಮಾಡಿರಿ, ಚಲೋ ಅನಿಸ್ತೈತಿ. ಇನ್ನು ಬೆಲ್ಲ ಹಾಕ್ಬೇಕು ರೀ ಇದಕ್ಕೆ. ಬೆಲ್ಲ ಏನು ಮಾಡ್ರಿ ಅಂದ್ರೆ ಜಜ್ಜಿಟ್ಕೋರಿ. ಇಡೀದ ಬೆಲ್ಲ ಹಾಕ್ಬಿಟ್ರಿ ಅಂತಂದ್ರೆ ಅದು ಸ್ವಲ್ಪ ಹೊತ್ತಾಕತ್ ಬಿಡ್ತಾವೆ. ಮತ್ತು ಅದಕ್ಕೆ ಏನು ಮಾಡಿರಿ, ಬೆಲ್ಲ ಜಜ್ಜಿಟ್ಕೋರಿ, ಅಂದ್ರೆ ನಿಮ್ಗೆ ಚಲೋ ಆಗ್ತೈತಿ. ಇನ್ನು ಬೆಲ್ಲದ ಕ್ವಾಂಟಿಟಿ ನೋಡಿರಿ, ಒಂದಕ್ಕೆ ನಾನು ಒಂದು ಆ ಸಣ್ಣ ಬೋಗಣಿ ತುಂಬ ತೊಗೊಂಡಿನಲ್ಲ ನೆಲ್ಲಿಕಾಯಿ, ಅದ್ರ ತುಂಬಾ ಬೆಲ್ಲ ತಗೋ ಬೇಕಂದ್ರೆ. ನಾ ಕಡಿಮೆ ತೊಗೊಂಡೇನಿ, ನಾನು ಅದ್ರದ್ದು ಅರ್ಧ ತೊಗೊಂಡೇನಿ. ಯಾಕಂದ್ರೆ ನಂಗೆ ಸ್ವೀಟ್ ಬ್ಯಾಡಾಗಿತ್ತು, ನನ್ನ ಮಗ ಸ್ವೀಟ್ ತಿನ್ನಂಗಿಲ್ಲ ಅಂತ ಹೇಳಿದ್ನಲ್ಲ ರೀ, ಅದ್ರ ಸಲುವಾಗಿ ನನ್ಗೆ ಸ್ವೀಟ್ ಬ್ಯಾಡಾಗಿತ್ತು, ಅದಕ್ಕೆ ಅದ್ರ ಅರ್ಧ ತೊಗೊಂಡೇನಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಜಜ್ಜಿ ಹಾಕ್ಕೊಂಬಿಡ್ರಿ. ಜಜ್ಜಿ ಹಾಕ್ಕೊಂಡು ಆ ಒಟ್ಟು ಒಂದು ಹನಿ ನೀರು ಕುಡ್ಸಕ್ಕೆ ಹೋಗ್ಬೇಡ್ರಿ. ನೀರು ಕುಡ್ಸಿದ್ರಿ ಅಂತಂದ್ರೆ ಮತ್ತೆ ಕೆಡ್ತ ಅನ್ಕೊಳ್ಳೋದ್ರಿ ಅದು. ಉಪ್ಪಿನಕಾಯಿ ಆತ್ರಿ, ಯಾವುದೋ ಟೊಕ್ಕಾತು, ಇವಕ್ಕೆ ನೀರು ಕುಡ್ಸಕ್ಕೆ ಹೋಗ್ಬಾರ್ದು ರೀ. ಸೊ ಏನು ಮಾಡಿರಿ ಅಂದ್ರೆ ಈ ರೀತಿ ಬೆಲ್ಲ ಜಜ್ಜಿ ಹಾಕ್ಕೊಡ್ರಿ. ನಾನೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, ಒಂದಿಟ್ಟು ಜಜ್ಜಿ ಇಟ್ಕೊಂಡಿದ್ದೆ. ಸೊ ಮತ್ತು ಅಳತೆ ಹೇಳಿದ್ನಲ್ಲ, ನಾ ಅರ್ಧ ತೊಗೊಂಡೇನಿ ರೀ. ಯಾಕೆ ಅರ್ಧ ತೊಗೊಂಡೇನಿ ಅಂತ ಹೇಳಿದ್ನಲ್ಲ ನಾನು, ಭಾಳ ಸ್ವೀಟ್ ಆದ್ರೆ ತಿನ್ನಂಗಿಲ್ಲ ಮನ್ಯಾಗ. ಸೊ ಈಗ ನೋಡಿರಿ ಕರಗ್ತತಿ. ಪೂರ್ತಿ ಕರಗೋ ತನಕ ಬಿಡಕ್ಕೆ ಹೋಗ್ಬೇಡ್ರಿ, ಕಡ್ಡಾಡಿಸ್ರಿ, ಕಂಪ್ಲೀಟ್ ಕಡ್ಡಾಡಿಸ್ರಿ ಅದನ್ನು. ಈ ರೀತಿಯಾಗಿ ಹಿಂಗೆ ಕಡಿ ಕಡಿ ಕಡೆ ಕಡೆ ಮಾಡಿರಿ. ಇದೆಲ್ಲ ಅದ್ರಾಗಿನ ನೀರು ಹಿಂಗಕ್ಕೋಬೇಕು. ಭಾಳ ಅಂದ್ರೆ ಭಾಳ ನೀರು ಹಿಂಗಕೊಂಡು ಹೋಗೋ ತನಕನೂ ಬಿಡಕ್ಕೆ ಹೋಗ್ಬೇಡ್ರಿ, ಗಟ್ಟಿಯಾಗಿ ಬಿಡ್ತೈತಿ, ಜಾಮ್ನಂಗೆ ಆಗ್ಬಿಡ್ತೈತಿ. ಸೊ ನಾ ಕರಿಮೆಣಸು ಜಜ್ಜಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡೀನಿ. ಮಸ್ತ್ ಖಾರ ಖಾರ ಅನಿಸ್ತೈತೆ ರೀ. ಸ್ವಲ್ಪ ನಿಮ್ಗೆ ಟೇಸ್ಟ್ ನೋಡಿರಿ, ಅಂದ್ರೆ ನಿಮ್ಗೆ ಖಾರ ಭಾಳ ಬೇಕು ಅಂದ್ರೆ ಖಾರ, ಬೆಲ್ಲ ಬೇಕು ಅಂದ್ರೆ ಬೆಲ್ಲ. ಆದ್ರೆ ಏನಪ್ಪ ಅಂದ್ರೆ ಇವ ಎಲ್ಲ ಮ ಏನೇನು ಬೇಕು ಸಾಮಾನು ಇವ ನೋಡಿರಿ. ಇನ್ನು ಲಾಸ್ಟ್ಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋರಿ, ಅಂದ್ರೆ ಮಸ್ತ್ ಆಕೈತಿ. ಸೊ ನನ್ನ ಸ್ವಲ್ಪ ಒಂದು ಲೆಕ್ಕಕ್ಕೆ ಬಂದೈತಿ ಈಗ. ಆದ್ರೆ ಕಡ್ಯಾಡ್ಸ್ಕೊತ ಇರ್ಬೇಕು, ಕೈ ಬಿಡಾಕೆ ಹೋಗ್ಬೇಡ್ರಿ. ಕೈ ಬಿಟ್ರೆ ಅಂದ್ರೆ ಮತ್ತೆ ಅವು ತಳ ಹಿಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇದು ನಾ ತೊಗೊಂಡಿದ್ದು ಬಾಳ್ಗೆ ಚಲೋ ಐತ್ರಿ, ತಳ ಅದು ಹಿಡಿಯಂಗಿಲ್ಲ ಹಂಗೇನು. ಸೊ ಈಗ ಸಾಕು ನೋಡಿರಿ, ಆಲ್ಮೋಸ್ಟ್ ಬಂದಂಗೆ ಆತು. ಸ್ವಲ್ಪ ನಂದು ನೀರು ಕಡಿಮೆನ ಆತು, ಅಡ್ಡಿ ಇಲ್ಲ, ಏನೂ ಆಗಿರಲಿಲ್ಲ, ಅದು ಚಲೋ ಆಗಿತ್ತು. ಸ್ವಲ್ಪ ಆರಾಕ್ಬಿಟ್ಟು ಏನು ಮಾಡಿಬಿಡ್ರಿ ಅಂತಂದ್ರೆ ತೆಗೆದು ಬಿಡ್ರಿ ಅದನ್ನು. ಗ್ಲಾಸಿನ ಜಾರ್ ಇದ್ರೆ ತೆಗೆದಿಡ್ರಿ. ನನ್ನ ಮನ್ಯಾಗ ಗ್ಲಾಸಿನ ಜಾರ್ ಇವತ್ತು ಖಾಲಿ ಇಲ್ಲ. ಅವ್ನು ತೊಳೆದು ಮತ್ತೆ ಏನು ಮಾಡ್ಬೇಕಂದ್ರೆ ಒಣಗಿಸ್ಬೇಕು. ಸ್ವಲ್ಪ ಆರಾಕಿಟ್ಟು ಏನು ಮಾಡಿಬಿಡ್ರಿ ಅಂದ್ರೆ ಈ ರೀತಿ ಹಾಕಿಬಿಡ್ರಿ. ನೋಡಿರಿ, ಇಷ್ಟಾದ್ರೂ ಚಲೋನ ಮಸ್ತಾಗ್ಯಾವ ಟೇಸ್ಟ್. ಖಾರ ಖಾರ ಐತಿ, ಮಸಾಲೆ ಐತಿ, ಬೆಲ್ಲನೂ ಐತಿ, ಹುಳಿ ಎಲ್ಲ ಐತಿ. ಈ ರೀತಿ ಇರ್ಬೇಕು ನೋಡಿರಿ. ಇದಕ್ಕಿಂತ ನೀರಿದ್ರೂ ಅಡ್ಡಿಲ್ಲ. ಆರಿದ ಮೇಲೆ ಏನಾಕೈತೆ ಅಂದ್ರೆ ಒಂದು ಅದಕ್ಕೆ ಒಂಥರ ಉಪ್ಪಿನಕಾಯಿ ರಸ ಇದ್ದಂಗೆ ಇರ್ತೈತಿ. ರಸ ರಸ ನಡಿ ಹುಡುಗರು ಹಾಕ್ಕೊಳಕ್ಕೆ. ಸ್ವಲ್ಪ ನನ್ನ ನೀರು ಕಡಿಮೆ ಆತು, ಅಂದ್ರೆ ನಾ ಬೆಲ್ಲನೂ ಕಡಿಮೆ ಹಾಕಿದ್ನಲ್ಲ ರೀ, ಹೀಗಾಗಿ. ಸೊ ಭಾರಿ ಟೇಸ್ಟ್ ಆಗೈತಿ. ಇದನ್ನು ಒಬ್ರು ಕೊಡ್ಬೇಕಂತೇಳಿ ರೆಡಿ ಮಾಡೀನಿ. ಇನ್ನು ಚಟ್ನಿ ಮಾಡ್ಕೋಬೇಕಾಗಿತ್ತು, ಪಟ ಪಟ ಮುಗಿಸ್ಕೊಂಡೆ ನೋಡಿರಿ. ಚಟ್ನಿ ಮಾಡ್ಕೊಳಕತ್ತೀನಿ. ಸೊ ನಾ ಸ್ವಲ್ಪ ಪುದೀನ ಅದು ಹಾಕೇ ಮಾಡಿರ್ತೀನಿ. ನೀವು ಹೆಂಗೆ ಚಟ್ನಿ ಮಾಡ್ತೀರಿ? ನಮ್ದು ಮತ್ತು ಚಟ್ನಿ ಏನು ಸ್ಪೆಷಲ್ ಅಂತ ಇರಂಗಿಲ್ಲ ರೀ, ಎಲ್ಲ ಒಂದು ಟೈಪ್ ಚಟ್ನಿ ಇರ್ತಾವೆ. ಒಂದೊಂದು ಸ್ಕಿಪ್ ಮಾಡಿರ್ತೇವೆ, ಒಂದೊಂದು ಜಾಸ್ತಿ ಹಾಕಿರ್ತೇವೆ ಅಷ್ಟೇ, ಅದು ಬಿಟ್ರೆ ಮತ್ತೇನಿಲ್ಲ. ಇನ್ನು ಚಟ್ನಿ ಮಾಡಿಕೊಂಡು ನಾಷ್ಟ ಮಾಡಬೇಕಿತ್ತು ಅಂತ ಪೂಜಾ ಚಟ್ನಿ ಮಾಡಿಟ್ಟು ಇನ್ನು ಏನು ಮಾಡ್ಬೇಕಿತ್ತಂತಂದ್ರೆ ಪೂಜೆ ಮಾಡ್ಕೊಂಡೆ ರೀ. ಪೂಜೆ ಮಾಡಿಕೊಂಡು ಚಟ್ನಿಗೆ ಒಂದು ಸ್ವಲ್ಪ ತಡ್ಕ ಕೊಡ್ಬೇಕಲ್ರಿ ಕಂಪಲ್ಸರಿ. ನೀವು ಕೊಡ್ತೀರಿ, ಕೊಡ್ತೀರಿ ಅಂದ್ರೆ ಕಮೆಂಟ್ ಮಾಡಿರಿ ನನಗೆ. ಸೊ ಸ್ವಲ್ಪ ತಡ್ಕ ಕೊಟ್ಟೆ. ಇವ್ರು ನಮ್ಮ ಮನೆಯವ್ರಿಗೆ ಒಗ್ಗರ್ಣೆ ಕೊಟ್ರೆ ಇಷ್ಟ ಆಕಿ, ತಡ್ಕ ಅಂದ್ರೆ ಒಗ್ಗರ್ಣೆ ಕೊಡೋದ್ರಿ. ನಾ ಅಂದೆ ಹಂಗೆ ರೂಢಿ ಮಾತೊಳಗೆ. ಸೊ ಒಗ್ಗರ್ಣೆ ಕಂಪಲ್ಸರಿ ಕೊಡ್ಬೇಕು ಇವ್ರಿಗೆ. ಸೊ ನೋಡಿರಿ, ಏನಪ್ಪ ಅಂತಂದ್ರೆ ಒಗ್ಗರ್ಣೆ ಕೊಟ್ಟು ಕೊಟ್ಮೇಲೆ ದೋಸೆ ಮಾಡ್ಕೊಂಡು ನಾಷ್ಟ ಮಾಡಿದ್ನಿ ನೋಡಿರಿ. ಹನ್ನೆರಡು ಆಗಿತ್ತು ಅನ್ಸತ್ತೆ ನನಗೆ ಅನಿಸತಿ. ಕರೇನ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ ಲೇಟಾಗಿ ಬಿಡ್ತೈತಿ. ಎಂಥ ನಾಷ್ಟ ಮಾಡ್ಕೊರಿ, ಎಂಥ ಈಸಿ ನಾಷ್ಟ ಮಾಡ್ಕೊರಿ, ಅಡ್ಗೆನ ಮಾಡಕ್ಕೆ ಹೋಗ್ಬೇಡ್ರಿ. ಈ ಮಕ್ಳ ಗದ್ದಲ್ದಾಗ ಮತ್ತು ಯಪ್ಪ ಲೇಟಾಗಿ ಬಿಡ್ತೈತಿ. ಸೊ ಇನ್ನು ಬಂದಾರಿ ನನ್ನ ಮಗ, ಬಂದು ಸ್ಟಾರ್ಟ್ ಮಾಡಿದ ಆಟ ಆಡೋಕೆ, ಬರೇ ಇದು. ಆಮೇಲೆ ಮತ್ತೀಗ ಅವ್ರ ಅಜ್ಜ ಕರ್ಯಾಕೆ ಬಂದಾರ. ಈಗ ಅವ್ರ ಅಜ್ಜನ ಮನೆಗೆ ರೆಡಿಯಾಗಿ ಹೊಂಟಾನವ.
ಹೆಂಗೆ ಹೊಂಟಾನ ನೋಡ್ರಿ, ಎಲ್ಲ ಸಾಮಾನು ತೊಗೊಂಡು ಅವ್ರ ಅಜ್ಜಾಗ ಹೇಳಿ ನಾ ಆಟ ಆಡ್ಬೇಕಂತ ಹೇಳತ್ತಾನ. ಅವ್ರ ಅಜ್ಜ ಬ್ಯಾಡಪ್ಪ ಅವನ್ನ ಮನ್ಯಾಗ ಅದಾವ ಆಟ ಸಾಮಾನು ಅಂದ್ರೆ ಕೇಳುವಲ್ಲ, ಶೆಟ್ಕೊಂಡು ನಿಂದಿರ್ತಾನೆ. ಹೀಗಾಗಿ ಇರ್ಲಿ ಬಿಡ್ರಿ ಅಂತಂದು ಮತ್ತೆ ಹೊಂಟ. ಅವ್ರ ಅಜ್ಜನ ಬೆಸ್ಟ್ ಫ್ರೆಂಡ, ಅವ್ರ ಅಜ್ಜ ಇವಂಗೆ ಬೆಸ್ಟ್ ಫ್ರೆಂಡ. ಇಬ್ಬರು ಹೆಂಗಪ್ಪ ಅಂತಂದ್ರೆ ಅವ್ರ ಅಜ್ಜ ಇಲ್ಲಂದ್ರೆ ನಡೆಯಂಗಿಲ್ಲ. ಒಂಥರ ಹಳೇ ಬೇರ್ರಿ, ಹೊಸ ಚಿಗುರು, ಫುಲ್ ದೋಸ್ತಿ. ಇದು ಯಾವಾಗಲೂ ಹಾಕೋದನ್ನ ಬಂದ್ಬಿಟ್ಟೈತಿ, ಹಿಂಗೆ ಇರ್ತೈತಿ. ಆ ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಅಂದ್ರೆ ಇಷ್ಟ, ಅಜ್ಜ ಅಜ್ಜಿಗೆ ಮೊಮ್ಮಕ್ಕಳಂದ್ರೆ ಇಷ್ಟ. ಇನ್ನು ನಮ್ಮ ಅವ್ರು ಬರುವಾಗ ನುಗ್ಗಿಕಾಯಿ ತೊಗೊಂಬಂದರು, ಕೊಟ್ಟು ಹೋದರು. ಇನ್ನು ನುಗ್ಗಿಕಾಯಿ ಸಾರು ಮಾಡೋಕೆ ರೆಡಿ ಮಾಡೀನಿ, ರೆಡಿ ಇಟ್ಟು ಇಲ್ಲಿ ನೋಡಿರಿ. ಇವು ಕೊರ್ತಿ ಕೊಲ್ಲಾರೊಳಗಿನ್ನೂ ಗಡಿಗೆ ನೋಡ್ರಿ ನೆನಪದವ್ರಿ ಎಲ್ಲಿ ಅಂಥೇಳಿ ಅವನ್ನ ಸ್ವಲ್ಪ ಪೇಂಟ್ ಮಾಡ್ಬೇಕು ಅಂದ್ಕೊಂಡೆ, ನೆನಪಾತು. ಮತ್ತು ಹಂಗೆ ಪೇಂಟ್ ಮಾಡೋದು ಬೇಡ, ನನ್ನ ಕೈಗೂ ಒಂದು ಸ್ವಲ್ಪ ಪೇಂಟ್ ಹಚ್ಕೊಂಡು ಆಮೇಲೆ ಪೇಂಟ್ ಮಾಡೋಣ ಅಂದ್ರೆ ನೇಲ್ ಪೇಂಟ್ ಮಾಡ್ಕೊಳ್ಳೋಣ, ನೇಲ್ಸ್ ಎಲ್ಲ ಪೇಂಟ್ ಮಾಡ್ಕೊಂಡು ಆಮೇಲೆ ಪೇಂಟ್ ಮಾಡೋಣ ಅಂತೇಳಿ. ಯಾಕಂದ್ರೆ ನಂಗೆ ಸಜೆಸ್ಟ್ ಮಾಡಿದ್ರು ಒಂದಿಷ್ಟು ಜನ ನೇಲ್ ಪೇಂಟ್ ಹಚ್ಕೊಂಡನ ಮಾಡಿರಿ ಅಂಥೇಳಿ. ಬಾ ಇರೋದ್ರ ಮೇಲೆ ಹಚ್ಕೊಳಕ್ಕೆ ಹೊಂಟಿದ್ದೆ, ಬಟ್ ನೆನಪಾತು ಅದೊಂದು ಕಂಟೆಂಟ್ ಆಗ್ತತಿ ತಡಿ ಅಂಥೇಳಿ ಏನು ಮಾಡಿದ್ನಿ ಅಂತಂದ್ರೆ, ನೇಲ್ ರಿಮೂವರ್ ಪೇಪರ್ ಇರ್ತಾವಲ್ರಿಪ್ಪ, ಇದು ಫಸ್ಟ್ ಟೈಮ್ ನನ್ಗೆ ಗೊತ್ತೇ ಇರಲಿಲ್ಲ. ನಾವು ಕಾಲೇಜ್ನಾಗ ಇದ್ದಾಗಿಂದನೂ ಇದು ಇರ್ತದೊಂದೇ ಗೊತ್ತೈತೆ ನಂಗೆ ನೇಲ್ ರಿಮೂವರ್ದು, ಇಂಥದ್ದು ಒಂದು ಮ್ಯಾಟ್ರ್ ಇರ್ತದೆ ನನಗಂತೂ ಗೊತ್ತಿರಲಿಲ್ಲ. ನನ್ನ ಸೊಸೆ ತೋರಿಸಿದ್ಲು ಇದನ್ನು ಶಾನ್ಭಾಗ್ ಒಳಗೆ, ಅತ್ತಿ ತಗೋ ಇದನ್ನು ಅಂತೇಳಿ ನನಗೂ ಕೊಡಿಸಂದ್ಲು. ಆಕೆ ಕೊಡಿಸಿ ನಾನು ತೊಗೊಂಡೆ, ನನಗೆ ಶಾಕ್ ಆತಿದೆ. ಆಮೇಲೆ ಏನಿವು ಅಂತಂದೆ, ಆಕೆ ಹೇಳಿದ್ಲ ಅತ್ತಿದು ಹಿಂಗೆ ನೇಲ್ ನೇಲ್ ಪಾಲಿಶ್ ತೆಗೆದಿದೆ ಅಂಥೇಳಿ. ಅದಕ್ಕೆ ಅದನ್ನು ತಗೊಂಡು ಹಚ್ಕೊಂಡು ಅದನ್ನು ನೇಲ್ ರಿಮೂವ್ ಮಾಡ್ಕೊಂಡು ಹಚ್ಕೊಂಡು ಪೇಂಟ್ ಮಾಡಬೇಕಂತ ಡಿಸೈಡ್ ಮಾಡಿ ವಿಡಿಯೋ ಮಾಡ್ಕೊಂಡೆ ಅದನ್ನು. ಅದು ಒಂದು ನನ್ನ ಕಂಟೆಂಟ್ ಆಗ್ತದೆ ಅಂಥೇಳಿ. ಸೊ ಇದು ಶಾರ್ಟ್ ನಾ ಆಲ್ರೆಡಿ ಹಾಕಿದ್ದೇನೆ ನೋಡಿರಿ. ನಾ ಯೂಶ್ವಲಿ ಹೀಗೆಲ್ಲ ನೇಲ್ ರಿಮೂವ್ ಮಾಡ್ಕೊಂಡು ಅದು ಹಚ್ಕೊಳ್ಳಂಗಿಲ್ಲ. ನೀವು ಬೇಕಂದ್ರೆ ಲಾಸ್ಟ್ ವ್ಲಾಗ್ ಒಳಗೆ ನೋಡಿರ್ಬೋದು, ಇರೋ ನೇಲ್ ಪೇಂಟ್ ಮೇಲೆನೇ ಹಚ್ಕೊಳ್ತೇನೆ ನಾ, ಅದನ್ನೂ ಹಚ್ಕೊಳ್ಳಂಗಿಲ್ಲ. ಅದು ಹೇಳಿದ್ನಲ್ಲ ಕಂಟೆಂಟ್ ಸಲುವಾಗಿ, ಇಂಥವೆಲ್ಲ ಕಂಟೆಂಟ್ ಸಲುವಾಗಿನ ಮಾಡೋದು ಅನ್ಸುತ್ತೆ. ನೆಕ್ಸ್ಟ್ ನೇಲ್ ಪೇಂಟ್ ಹಚ್ಕೊಂಡೆ, ಹಚ್ಕೊಂಡು ಪೇಂಟ್ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಪ್ರಾಬ್ಲಮ್ ಏನು ಗೊತ್ತು ರೀ, ಪೇಂಟ್ ಮಾಡಿದ ಮೇಲೆ ನೇಲ್ ಪೇಂಟ್ ಹಚ್ಕೊಂಡು ಪೇಂಟ್ ಮಾಡುವಾಗ ಬಣ್ಣ ಎಲ್ಲ ಕೈಗೆ ಹತ್ತಂದ್ರೆ ಎಲ್ಲ ವೇಸ್ಟ್ ಅಲ್ರಿ ನಂದು, ಮತ್ತು ನೇಲ್ ಪೇಂಟೆಲ್ಲ ಹೋಗ್ತೈತಿ, ಅಯ್ಯೋ ವೇಸ್ಟ್ ಆಗುತ್ತಾ ಅಂತ ಅಂದ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿದೆ ಹೆಂಗಿರ್ತೈತಿ ಪರಿಸ್ಥಿತಿ ಅಂಥೇಳಿ. ಅವಾಗ ಹೆಂಗಾತಂತಂದ್ರೆ ಕೈಗೆ ಸಿಡಿತ್ರಿ ಅದು ಪೇಂಟ್ ಫುಲ್. ಪೇಂಟ್ ಸಿಡಿತ್ಲ ನನಗೆ ಗೊತ್ತಾತಿದ್ದು ಆಗೋದ್ರ ಕೆಲಸ ಅಂಥೇಳಿ. ಮತ್ತೇನು ಮಾಡಿದೆ, ಈಗ ನೇಲ್ ಪೇಂಟ್ ಹಚ್ಕೊಂಡೀನಿ ಕಷ್ಟಪಟ್ಟು, ನೇಲ್ ರಿಮೂವರ್ಲೆ ರಿಮೂವ್ ಮಾಡ್ಕೊಳು ಅಂತೇಳಿ ಮತ್ತು ಈ ರೀತಿಯಾಗಿ ಸ್ಪ್ರೇ ಮಾಡಿದೆ. ಬಟ್ ಇದು ಕೂಡ ನನಗೆ ಏನಾತಂದ್ರೆ ನೇಲ್ ಪೇಂಟ್ ಮೇಲೆ ಬರಾಕತ್ತದ, ಒಂದು ಮಾಡೀನಿ, ಭಾಳ ಟೈಮ್ ತೊಗೊಂತ್ರಿ ಇದು, ಹಂಗೆ ಮಾಡಿದ್ನಿ. ನನಗೆ ಆ್ಯಕ್ಚುಲಿ ಅಕ್ರಲಿಕ್ ಕಲರ್ ತೊಗೊಂಡು ಪೇಂಟ್ ಮಾಡ್ಬೇಕು ಅನ್ಸಿತ್ತು, ಅದ್ರ ಬ್ರಷ್ ಎಲ್ಲ ಇದ್ದು. ಬಟ್ ನನ್ಗೆ ಈ ನಮ್ಮ ನೇಬರ್ ಕೂಡ ಹೇಳಿದ್ರು, ಏನಂತಂದ್ರೆ ಅಕ್ರಲಿಕ್ ಕಲರ್ಲೆ ಮಾಡಿದರೆ ಕಲರ್ ಹೋಗ್ತೈತೆ ಅಂಥೇಳಿ, ನೀರೊಳಗದು ಡೆಫಿನೆಟ್ಲಿ ಹೋಗ್ತೈತಿ. ಹೌದು, ನಾನು ಹೀಗಾಗೆ ಪೆಂಡಿಂಗ್ ಇಟ್ಟಿದ್ದೆ ಇಷ್ಟು ದಿನ. ಇದನ್ನು ಯಾವಾಗ ತೊಗೊಂಬಂದೇನಿ ರೀ, ಈಗ ಯಾಕೆ ಮಾಡಕತ್ತೀನಂದ್ರೆ ನನಗೆ ಅದೇ ಟೆನ್ಷನ್ ಇತ್ತು. ಮತ್ತು ನನಗೆ ಬೇರೆ ಕಲರ್ ತಂದು ಕೊಡಂದ್ರೆ ಇವ್ರು ನಮ್ಮ ಮನೆಯವರು ತಂದು ಕೊಡಲಿಲ್ಲ. ಇದು ಗ್ರೀನ್ ಕಲರ್ ನನ್ನ ಮಗನ ಪ್ರೊಜೆಕ್ಟ್ ಮಾಡಕ್ಕಂತ ತಂದಿಟ್ಟಿದ್ದು ಕ ಐತಿ, ಅದೇನೂ ಯೂಸ್ ಆಗಿರಲಿಲ್ಲ, ತುಂಬ ಐತದ ಹಂಗೆ ಐತಿ. ಅದಕ್ಕೆ ಅದನ್ನು ತೊಗೊಂಡನೆ ಮಾಡಿಬಿಟ್ರೆ ಆತಂತ ಹೇಳಿ ಅದರಲ್ಲೇನ ಮಾಡಿದೆ. ಬಟ್ ಭಾಳ ಏನಪ್ಪ ಅಂದ್ರೆ ಕಲರ್ ಹೋಗಂಗೇನೆ ಇಲ್ಲರಿ, ಮತ್ತು ಒಂದೇ ಕಲರ್ ಆತು. ಇನ್ನೊಂದು ತಂದು ಕೊಡುವಲ್ರ, ನಂದು ಪ್ಲ್ಯಾನಿಂಗ ಬೇರೆ ಐತ್ರಿ. ಹರಪ್ಪ ಸಿವಿಲೈಸೇಷನ್ ಒಳಗೇನೋ ಇವ ರೆಡ್ ಕಲರ್ ಬ್ಲ್ಯಾಕ್ ಕಲರ್ದು ಮಟ್ಕ ಏನೋ ಇದ್ದು ಅಂತ ಅವಾಗ ಸ್ಟಾರ್ಟ್ ಆಗೈತ್ರಿ ಅದು. ನಂಗೆ ಹಂಗೆ ಮಾಡ್ಬೇಕನ್ನೋ ಆಸೆ ಭಾಳ ಇತ್ತು. ಅಂದ್ರೆ ರೆಡ್ ಕಲರ್ ತೊಗೊಂಡು ಆ ಥರ ಡಿಸೈನ್ ನೋಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ನೋಡಿರಿ, ಇದು ನನ್ಗೆ ಹೊಸ ಮೆಥಡ್ ಫಾಲೋ ಮಾಡೀನಿ, ಇದರಿಂದ ಭಾಳ ಈಸಿ ಆತು. ಅದು ಒಂದು ಮಾಡಿದ್ನಲ್ಲ, ಅದೇ ಟೈಮಿಂಗ್ನಾಗೆ ಇವು ಮೂರೂ ಮಾಡಿಕೊಂಡೆ ನಾನು. ಭಾಳ ಅಂದ್ರೆ ಭಾಳ ಫಾಸ್ಟ್ ಆತು ನನಗಿದು ಕೆಲಸ. ಸೊ ಇನ್ನು ಇದ್ರ ಮ್ಯಾಲೆ ಒಂದು ವೈಟ್ ಕಲರ್ ಪೇಂಟ್ ತಂದ್ರೆ ವರ್ಲಿ ಡಿಸೈನ ಅಥವಾ ಹಿಂಗೇನಾರು ಕೋಲಮ್ ರಂಗೋಲಿ ಇರ್ತಾವಲ್ಲ ರೀ, ಅಂಥವಂದ್ರೆ ಹಿಂಗೆ ಗಂಟು ಗಂಟಿನವು ಸಣ್ಣ ಏನಾರು ಮಾಡ್ಬೇಕಂತ ಐತಿ. ಸೊ ನೋಡೋಣ ಏನಾಗ್ತತಿ ಅಂಥೇಳಿ, ಯಾಕಂತಂದ್ರೆ ಗೊತ್ತಿಲ್ಲ ನನಗೆ ಟೈಮ್ ಸಿಗುತ್ತೋ ಇಲ್ಲ ಅಂಥೇಳಿ. ನಂಗೆ ಮತ್ತು ಇನ್ನೂ ಪೇಂಟು ತಂದು ಕೊಟ್ಟಿಲ್ಲ ಅವರು, ಪೇಂಟ್ ತಂದು ಕೊಟ್ಟ ಮೇಲೆ ವಿಚಾರ ಮಾಡ್ಬೇಕು. ಸೊ ಫೈನಲಿ ನಾಲ್ಕೂ ಈ ರೀತಿಯಾಗಿ ಮಾಡಿದೆ. ನಾ ಅಂದ್ಕೊಂಡಿದ್ದ ಬೇರೆ, ಆಗಿದ್ದು ಬೇರೆ. ನಾಲ್ಕು ಗ್ರೀನ್ ಕಲರ್ ಅದು ನನಗೆ ಮಟ್ಕ ಕಲರ್ದು brown colour, chocolate Y black, ಅದ್ರ ಮೇಲೆ ವೈಟ್ ಕಲರ್ದು ವರ್ಲಿ ಡಿಸೈನ ಹಿಂಗೆ ಮಾಡುವ ವಿಚಾರ ಇತ್ತು, ಬಟ್ ಆಗಲಿಲ್ಲ. ಇದು ಒಣಗಾಕತ್ತತ್ ನೋಡ್ರಿ, ಇನ್ನು ಒಣಗಾಕೆ ಬಿಡ್ಬೇಕು. ಒಂದಿನ ಇಲ್ಲೇ ಹೊರಗೆ ಹಂಗೆ ಇಟ್ಟೆ ರೀ ಹಾಲ್ನಾಗನ. ಮತ್ತು ಪೇಪರ್ ಇಟ್ಟಿದ್ನಲ್ಲ ಕೆಳಗಡೆನೂ ಎಲ್ಲೂ ಬೀಳಲಿಲ್ಲ ರೀ, ಅದು ಚಲೋ ಆತು ನನಗೆ ಅದೊಂದು. ಬಟ್ ಪೇಪರ್ ಮಾತ್ರ ಪೂರ್ತಿ ಮುಣ್ಗೈತ್ರಿ. ಒಂದು ಸ್ವಲ್ಪ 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 ಹತ್ತೈತ್ರಿ, ಭಾಳ ಹತ್ತಿಲ್ಲ, ಒಂದು ಸ್ವಲ್ಪ ಐತಿ ಕೆಳಗಡೆ ಟೈಲ್ಸ್ಗೆ ಅದು ಹತ್ತೈತಿ, ಹೋಗ್ಬೋದು, ಹೋಕ್ಕೈತಿ, ಹಿಂದೂ ಹೋಗಿ ಹಿಂಗಾತ ಹೋಗಿತ್ತ. ಸೊ ಇನ್ನು ಅಷ್ಟೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಲ್ಕೊಂಡು ಹೇಳ್ಕೊಡ್ದು ಅಂತಂದ್ರೆ ಆಗೇ ಬಿಟ್ಟಿತ್ತು ರೀ. ರಾತ್ರಿದು ರಾತ್ರಿ ಅಡುಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಈ ಕಡೆ ದೋಸೆಗೆ ಹಾಕಿದೆ. ಮತ್ತು ಅಷ್ಟೊತ್ತಿಗೆ ಏನಪ್ಪ ಅಂತಂದ್ರೆ ಮಿಲ್ಕ್ ಶೇಕ್ ಮಾಡಿರಲಿಲ್ಲ, ಹಂಗೆ ನೆನೆ ಇಟ್ಟಿದ್ದೆ ಅವನ್ನ, ಅದಕ್ಕೆ ಮಿಲ್ಕ್ ಶೇಕು ಮಾಡ್ಕೋಬೇಕಾಗಿತ್ತು. ದೋಸೆ ಹಿಟ್ಟು ನೋಡಿರಿ ಹೊರಗೆ ಇಟ್ಟೀನಿ, ಫುಲ್ಲು ಉಬ್ಬಿ ಬಿಟ್ಟೈತಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಸರಿ ಮಾಡಿಕೊಂಡೆ. ಸರಿ ಮಾಡಿಕೊಂಡು ಉಪ್ಪು ಹಾಕಿರಂಗಿಲ್ಲ ರೀ. ನಾ ಹೆಂಗೆ ಮಾಡ್ತೀನಿ ಅಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಡಬ್ರ್ಯಾಗ ತಕ್ಕೊಂತ ಹೋಗಿರ್ತೀನಿ, ಲಾಸ್ಟ್ ಉಳಿತೈತಲ್ಲ ಅದಕ್ಕೆ ಉಪ್ಪು ಕೂಡಿಸ್ಕೊಂಡು ಆಮೇಲೆ ಮಾಡ್ಕೋತೀನಿ.
ಸೊ ಯಾರಿಗೆ ದೋಸೆ ಬೇಕು ದೋಸೆ, ಯಾರಿಗೆ ಪಡ್ಡು ಬೇಕು ಪಡ್ಡು. ಸಂಜೆಗೆ ಹಾಕೊಟ್ಟೆ. ಹಾಕೊಟ್ಟು ಬೆಣ್ಣೆ ತೆಗೆದಿತ್ತು ರೀ. ಇದು ಒಂದು ನನ್ನ ಮೇನ್ ಕೆಲಸ ಇತ್ತು ಇವತ್ತು ನೋಡಿರಿ. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೀನಿ, ಮತ್ತು ಏನಪ್ಪ ಅಂತಂದ್ರೆ ಬೆಣ್ಣೆನೂ ತೆಗೆದೇನಿ, ಆ ಪಾಟಿಗೆ ಕಲರು ಹಚ್ಚೇನಿ. ಈ ಮೂರೂ ಕೆಲಸನ ಪೆಂಡಿಂಗ್ ಇಟ್ಕೊಂಡು ಮೂರು ನಾಲ್ಕು ದಿನ ಆಗೈತಿ. ಇವತ್ತು ಮಾಡು ನಾಳೆ ಮಾಡು, ಇವತ್ತು ಮಾಡು ನಾಳೆ ಮಾಡು ಅಂತ ಹೇಳಿ. ಏನೋ ಬೆಣ್ಣೆ ತೆಗಿಯಕ್ಕೆ ಹೊಸ ಮೆಥಡ್ ಅಂತಂದ್ರೆ ನಮ್ಮ ಅತ್ತೆಯರು ಹೇಳ್ಯಾರ, ನೋಡ್ಬೇಕಾಗೈತೆ, ಒಮ್ಮೆ ಟ್ರೈ ಮಾಡ್ಬೇಕಾಗೈತೆ ಅವ್ರನ್ನ ಕೇಳ್ಕೊಂಡು ಚೆಂದಾಗಿ.
ಧ್ರುವ್
ಇನ್ನು ಧ್ರುವ ಮತ್ತು ಭುವಿ ಆಟ ಆಡಕತ್ತಾರ ರೀ.
ಧ್ರುವ್, ಏ ಅವ್ನ್ ಕೊಡ, ಅವ್ನ್ ಕೊಡ.
ಅವರಿಬ್ಬರು ಶಾಂತಾಗಿ ಆಡಕತ್ತಾರ.
ಭುವಿ, ಅವ್ನ್ ಕೊಡ.
ನನ್ಗೆ ಅರ್ಧ ಏನಪ್ಪ ಅಂದ್ರೆ ಟೆನ್ಷನ್ ಕಡಿಮೆ ಆಕೈತೆ ನೋಡ್ರಪ್ಪ, ಕರೆನೇ ಹೇಳ್ತೇನೆ.
ತಗೋ ಅಪ್ಪಾಜಿ, ಬಾಲ್ ತಗೋ.
ಇಷ್ಟು ಸಾಕಾಗಿರ್ತೈತೆ ನನಗೆ ಇವರಿಬ್ಬರೂ ಹೊಂದಿಸಿ ಹೊಂದಿಸಿ. ಇನ್ನು ಬೆಣ್ಣೆ ತೆಗೆದು ಇಡ್ಬೇಕಂದ್ರೆ ದೋಸೆ ಕುದಿರ್ತದಲ್ಲ ರೀ, ರಾತ್ರಿ ದೋಸೆ ಜೋಡಿ ತಿಂತಾರಂತೇಳಿ ಹೊರಗೆ ಇಟ್ಟಿದ್ದೆ. ಇನ್ನು ನೋಡಿರಿ, ಜುನುಕ ಮತ್ತು ಮಡ್ಕೆ ಕಾಳು ಪಲ್ಯ, ಆಲೂಗಡ್ಡೆ ಪಲ್ಯ, ದೋಸೆ ಕಾಂಬಿನೇಷನ್ ಹಿಂಗೆ ಯಾರು ತಿಂದಿರಿ ಕಮೆಂಟ್ ಮಾಡಿರಿ. ಸೊ ಇವತ್ತಿನ ವ್ಲಾಗ ಮುಗೀತು. ಹೆಂಗಿತ್ತು ಇವತ್ತಿನ ವ್ಲಾಗ, ನೆಲ್ ಪೇಂಟ್ ಹೆಂಗಾಗಿತ್ತು, ಪಾಟ್ ಹೆಂಗೆ ಕಾಣ್ಸಕತ್ತಾವು ಕಮೆಂಟ್ ಮಾಡಿರಿ. ಸೊ ನೋಡಿರಿ, ರಾತ್ರಿ ಆಗೇತಿ, ಮಲ್ಕೊಳಕತ್ತೀವಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋನು. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಫಾಲೋವರ್ಸ್ ಭುವಿಧ್ರುವಿ ವ್ಲಾಗ್ ಫಾಲೋ ಮಾಡಿರಿ. ಈ ವ್ಲಾಗ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you for watching.